ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ನಮ್ಮ ರಾಜ್ಯದ ಬಹುದೊಡ್ಡ ನದಿ ಎಂದರೆ ಅದು ಕೃಷ್ಣಾ ನದಿ. ನಮ್ಮ ನೆರೆಯ ರಾಜ್ಯ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುವ ಕೃಷ್ಣಾ ನದಿಯು ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಗಳ ಮೂಲಕ ಹರಿದು ತೆಲಂಗಾಣ ರಾಜ್ಯವನ್ನು ಸೇರುತ್ತದೆ. ಸಾವಿರಾರು ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವ ಕೃಷ್ಣಾ ನದಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಅನೇಕ ರೈತರ ಜೀವನದಿ. ಆರಂಭದಿಂದ ಅಂತ್ಯದವರೆಗೂ ಆರ್ಭಟಿಸುತ್ತಲೇ ಹರಿಯುವ ಕೃಷ್ಣಾ ನದಿ ಅದೊಂದು ಧಾರ್ಮಿಕ ಸ್ಥಳದ ಸಮೀಪ ಮಾತ್ರ ಹರಿಯುತ್ತಿರುವಾಗ ಹಠಾತ್ತನೆ ಮೌನವಾಗಿ ಬಿಡುತ್ತದೆ. ಕೃಷ್ಣಾ ನದಿ ಎಷ್ಟರ ಮಟ್ಟಿಗೆ ಮೌನವಾಗಿ ಬಿಡುತ್ತದೆಂದರೆ ಕಿವಿಯಾಲಿಸಿದರೂ ಸಹ ಅಲ್ಲಿ ನೀರು ಹರಿಯುವ ಸಪ್ಪಳವೇ ಕೇಳಿಸುವುದಿಲ್ಲ. ನದಿಯಲ್ಲಿ ಎಂತಹ ಪ್ರವಾಹ ಬಂದರೂ ಸಹ ಕೃಷ್ಣೆ ಇದೊಂದು ಧಾರ್ಮಿಕ ಸ್ಥಳದಲ್ಲಿ ಮಾತ್ರ ಮೌನವಾಗಿ ಹರಿಯುತ್ತಾಳೆ. ಕೃಷ್ಣೆಯ ಈ ಮೌನದ ಹಿಂದಿರುವ ನಿಗೂಢತೆಯಾದರೂ ಏನು? ಬನ್ನಿ ವೀಕ್ಷಕರೇ, ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಈ ಅಚ್ಚರಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಯಾದಗಿರಿ ಜಿಲ್ಲೆಯ ಸುರಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿಯ ತೀರದಲ್ಲಿ ತಿಂಥಣಿ ಎಂಬ ಪುಣ್ಯಕ್ಷೇತ್ರ ಸ್ಥಿತವಿದೆ. ಹದಿನಾರನೇ ಶತಮಾನದಲ್ಲಿ ಜೀವಿಸಿ ಅನೇಕ ಪವಾಡಗಳನ್ನು ಮೆರೆದಿದ್ದ ಜಗದ್ಗುರು ಮೌನೇಶ್ವರರ ದೇಗುಲದಿಂದಲೇ ತಿಂಥಣಿ ಕ್ಷೇತ್ರವು ಉತ್ತರ ಕರ್ನಾಟಕದ ಅತಿದೊಡ್ಡ ಯಾತ್ರಾ ಸ್ಥಳಗಳಲ್ಲಿ ಪ್ರಮುಖದ್ದೆನಿಸಿದೆ. ತಿಂಥಣಿ ಮೌನೇಶ್ವರರು ಹುಟ್ಟಿದ್ದು ಗೋನಾಳ ಎಂಬಲ್ಲಿ. ಇವರು ತಮ್ಮ ತಂದೆ ಶೇಷಪ್ಪ ಹಾಗೂ ತಾಯಿ ಹಾವಕ್ಕ ಎಂಬುವವರಿಗೆ ಆದಿಶೇಷನ ಕೃಪೆಯಿಂದ ಜನಿಸಿದ್ದರಂತೆ. ಮಾನವ ಕುಲದ ಉದ್ಧಾರಕ್ಕಾಗಿ ಅವತರಿಸಿದ ಇವರು ಸರ್ವಧರ್ಮ ಸಮನ್ವಯಿಗಳು. ಅನೇಕ ವಚನಗಳನ್ನು, ಕಾಲಜ್ಞಾನಗಳನ್ನು ಇವರು ಬರೆದಿದ್ದಾರೆ. ಮಾನವ ಕಲ್ಯಾಣಕ್ಕಾಗಿ ದೇಶದಾದ್ಯಂತ ಸಂಚರಿಸಿ ಹಿಂದೂ ಮುಸ್ಲಿಮರಿಗೆ ದೇವರು ಒಬ್ಬರೇ ಎಂಬುದನ್ನು ಸಾರಿ ತಿಳಿಸಿದ್ದರು. ಇವರು ಲಕ್ಷ್ಮೇಶ್ವರ, ಉಳವಿ, ಕಲ್ಯಾಣ, ವಿಜಯಪುರ, ಶಹಾಪುರ ಮುಂತಾದೆಡೆ ತಿರುಗಿ ಮಹಿಮೆಗಳನ್ನು ಮೆರೆದಿದ್ದಾರೆ ಎಂದು ನಮಗೆ ಇತಿಹಾಸ ತಿಳಿಸುತ್ತದೆ. ಇವರು ಒಮ್ಮೆ ತಮ್ಮ ಶಿಷ್ಯರೊಂದಿಗೆ ರಾಯಚೋಟಿಗೆ ಆಗಮಿಸಿರುತ್ತಾರೆ. ರಾಯಚೋಟಿಯ ವೀರಭದ್ರರಿಗೆ ನೈವೇದ್ಯವನ್ನು ಸಮರ್ಪಿಸಬೇಕೆಂಬ ಉದ್ದೇಶದಿಂದ ಅವರು ಸ್ವಯಂ ತಮ್ಮ ಕೈಯಿಂದ ತಯಾರಿಸಿದ ಪಾಯಸವನ್ನು ದೇವಾಲಯಕ್ಕೆ ತರುವಷ್ಟರಲ್ಲಿಯೇ ದೇವಾಲಯದ ಬಾಗಿಲು ಮುಚ್ಚಿಬಿಟ್ಟಿರುತ್ತದೆ.
ಮೌನೇಶ್ವರರು ದೇವಾಲಯದ ಮುಂದೆ ನಿಂತು, ವೀರಭದ್ರೇಶ್ವರ, ಪಾಯಸವನ್ನು ತಂದಿರುವೆ, ಬೇಗನೆ ಸ್ವೀಕರಿಸು ಎಂದು ಪ್ರಾರ್ಥಿಸುತ್ತಾರೆ. ಕೂಡಲೇ ವೀರಭದ್ರೇಶ್ವರ ಸ್ವಾಮಿ ಚೈತನ್ಯ ರೂಪದಲ್ಲಿ ಬಂದು ಮೌನೇಶ್ವರರು ತಂದಿರುವ ಪಾಯಸವನ್ನು ಸ್ವೀಕರಿಸಿ ಅವರನ್ನು ಅನುಗ್ರಹಿಸಿದ್ದರಂತೆ. ಇಂತಹ ಅನೇಕ ಪವಾಡಗಳಿಂದಾಗಿಯೇ ಪವಾಡ ಪುರುಷರು ಎನಿಸಿಕೊಂಡಿದ್ದ ಮೌನೇಶ್ವರರು ತಮ್ಮ ಜೀವಿತಾವಧಿಯ ಕೊನೆಯಲ್ಲಿ ತಿಂಥಣಿ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಆ ಸಮಯದಲ್ಲಿ ತಿಂಥಣಿಯು ಒಂದು ಪ್ರಸಿದ್ಧ ಅಗ್ರಹಾರವಾಗಿತ್ತು. ತಿಂಥಣಿಯಲ್ಲಿ ಗುಹೆಯೊಂದರಲ್ಲಿ ನೆಲೆಸಿ ತಮ್ಮ ಶಿಷ್ಯರಾದ ಗಂಗಪ್ಪಯ್ಯ ಎಂಬುವವರಿಗೆ ವಿದ್ಯೆಯನ್ನು ಧಾರೆ ಎರೆಯುತ್ತಾರೆ. ಅದೇ ಸಂದರ್ಭದಲ್ಲಿ ಕೃಷ್ಣಾ ನದಿ ಸಮೀಪದಲ್ಲಿ ಬೋರ್ಗರೆಯುತ್ತಾ ರಭಸದಿಂದ ಹರಿಯುತ್ತಿರುತ್ತದೆ. ಕೃಷ್ಣೆಯ ಬೋರ್ಗರೆತ ಗುರು ಶಿಷ್ಯರ ಸಂಭಾಷಣೆಗೆ ಅಡ್ಡಿಯೆನಿಸುತ್ತದೆ. ಆಗಲೇ ಮೌನೇಶ್ವರರು ಕೃಷ್ಣಾ ನದಿಗೆ ಶಾಂತಳಾಗುವಂತೆ ಆಜ್ಞೆ ಮಾಡುತ್ತಾರೆ. ತಕ್ಷಣವೇ ಆ ಕ್ಷೇತ್ರದಲ್ಲಿ ಕೃಷ್ಣೆಯು ಆರ್ಭಟವನ್ನು ನಿಲ್ಲಿಸಿ ಹರಿಯತೊಡಗುತ್ತಾಳೆ. ಇಂದಿಗೂ ಸಹ ತಿಂಥಣಿ ಮೌನೇಶ್ವರರ ದೇವಾಲಯದ ಪಶ್ಚಿಮದಿಂದ ಪೂರ್ವಕ್ಕೆ ಅಂದಾಜು ಆರು ಕಿಲೋಮೀಟರ್ ದೂರದವರೆಗೂ ಕೃಷ್ಣೆಯು ಶಬ್ದವಿಲ್ಲದೆಯೇ ಹರಿಯುವುದು ಸೋಜಿಗದ ಸಂಗತಿಯಾಗಿದೆ. ತಮ್ಮ ಶಿಷ್ಯರಾದ ಗಂಗಪ್ಪಯ್ಯನವರಿಗೆ ವಿದ್ಯೆಯನ್ನು ಧಾರೆ ಎರೆದು ಮಾಘ ಮಾಸದ ಶುದ್ಧ ಪೌರ್ಣಿಮೆಯ ಗುರುವಾರದಂದು ಮೌನೇಶ್ವರರು ತಿಂಥಣಿ ಕ್ಷೇತ್ರದಲ್ಲಿ ಗುಹಾ ಪ್ರವೇಶವನ್ನು ಮಾಡಿ ಅದೃಶ್ಯರಾದರಂತೆ. ಮೌನೇಶ್ವರರು ಗುಹಾ ಪ್ರವೇಶ ಮಾಡಿದ ಗುಹೆಯನ್ನೇ ತಿಂಥಣಿ ಮೌನೇಶ್ವರ ದೇಗುಲದಲ್ಲಿ ಗರ್ಭಗೃಹವನ್ನಾಗಿಸಲಾಗಿದೆ. ಈ ಗುಹೆಯು ನೆಲಮಟ್ಟದಿಂದ ಒಳಕ್ಕೆ ಆಳದಲ್ಲಿದ್ದು ಮೌನೇಶ್ವರರು ಬಳಸುತ್ತಿದ್ದ ಹೂಜಿ, ಚಪ್ಪಗೊಡಲಿ, ಪರಶುಬಟ್ಟಲು ಮೊದಲಾದ ವಸ್ತುಗಳನ್ನು ಅದರಲ್ಲಿ ಪೂಜೆಗಾಗಿ ಇರಿಸಲಾಗಿದೆ. ಕೃಷ್ಣಾ ನದಿಯ ಎಡದಂಡೆಯ ಮೇಲಿರುವ ತಿಂಥಣಿ ಕ್ಷೇತ್ರವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರುವ ಧಾರ್ಮಿಕ ಕೇಂದ್ರವಾಗಿದೆ. ತಿಂಥಣಿಯಲ್ಲಿ ಮೌನೇಶ್ವರರು ಇಂದಿಗೂ ಜಾಗೃತ ಸ್ಥಿತಿಯಲ್ಲಿದ್ದು ತಮ್ಮ ಭಕ್ತಾದಿಗಳ ಸಂಕಷ್ಟಗಳನ್ನು ನಿವಾರಿಸುತ್ತಿದ್ದಾರೆ. ಹಿಂದೂಗಳು ಮೌನೇಶ್ವರರೆಂದು, ಮುಸ್ಲಿಂ ಬಾಂಧವರು ಮೌನುದ್ದೀನ್ ಎಂದು ಇವರನ್ನು ಭಕ್ತಿಯಿಂದ ಆರಾಧಿಸುತ್ತಾರೆ. ತಿಂಥಣಿಯ ಮೌನೇಶ್ವರ ದೇಗುಲವು ಇಸ್ಲಾಮಿಕ್ ಮತ್ತು ಹಿಂದೂ ಶೈಲಿಗಳೆರಡನ್ನೂ ಒಳಗೊಂಡಿದ್ದು ಮಂದಿರ ಹಾಗೂ ಮಸೀದಿ ಎರಡರ ಲಕ್ಷಣವನ್ನು ಹೊಂದಿರುವ ಸಂಗಮ ಸ್ಥಳವಾಗಿದೆ. ಪ್ರತಿ ವರ್ಷ ಭರತ ಹುಣ್ಣಿಮೆಯ ಸಂದರ್ಭದಲ್ಲಿ ತಿಂಥಣಿ ಕ್ಷೇತ್ರದಲ್ಲಿ ಜರುಗುವ ಜಾತ್ರೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ದಕ್ಷಿಣ ಭಾರತದಲ್ಲಿಯೇ ತಿಂಥಣಿ ಮೌನೇಶ್ವರ ಜಾತ್ರೆ ಒಂದು ಭಾವೈಕ್ಯತೆಯ ಜಾತ್ರೆ. ಹಿಂದೂ ಮುಸ್ಲಿಂ ಬಾಂಧವರಿಬ್ಬರೂ ಜಾತ್ರೆಯಲ್ಲಿ ಪಾಲ್ಗೊಂಡು ಧನ್ಯತಾ ಭಾವದಿಂದ ಮೆರೆಯುವಂತಹ ಒಂದು ವಿಶಿಷ್ಟ ಉತ್ಸವ ಇಲ್ಲಿನ ಜಾತ್ರೆ.
ಹಿಮಾಲಯದಿಂದ ಬರುವಂತಹ ಸಾಧು ಸಂತರನ್ನು ಸಹ ತಿಂಥಣಿ ಮೌನೇಶ್ವರ ಜಾತ್ರೆಯಲ್ಲಿ ಕಾಣುವುದು ಇಲ್ಲಿನ ಮತ್ತೊಂದು ವಿಶೇಷ. ತಿಂಥಣಿ ಕ್ಷೇತ್ರವು ಯಾದಗಿರಿಯಿಂದ ಎಪ್ಪತ್ತು ಕಿಲೋಮೀಟರ್, ಸುರಪುರದಿಂದ ಇಪ್ಪತ್ತು ಕಿಲೋಮೀಟರ್, ಕಲಬುರಗಿಯಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್ ಮತ್ತು ಬಸವಸಾಗರ ನಾರಾಯಣ ಡ್ಯಾಂನಿಂದ ಐವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯ ವೀಕ್ಷಕ ಬಂಧುಗಳೇ, ಉತ್ತರ ಕರ್ನಾಟಕ ಭಾಗದ ಕೃಷ್ಣಾ ನದಿ ತೀರದಲ್ಲಿ ನೆಲೆಸಿರುವಂತಹ ವಿಶಿಷ್ಟ ಜಾಗೃತ ಕ್ಷೇತ್ರವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.